ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. KPSCಯ ಕುರಿತಾಗಿ ಹಲವಾರು ಬೆಳವಣಿಗೆಗಳು ಸಂಭವಿಸಿವೆ. ಅದರಲ್ಲೂ ವಿಶೇಷವಾಗಿ ಹೈಕೋರ್ಟ್ನ ನಮ್ಮ ಗೌರವಾನ್ವಿತ ನ್ಯಾಯಮೂರ್ತಿಗಳಾದಂಥ ಕೃಷ್ಣ ದೀಕ್ಷಿತ್ ಸರ್ ಅವರು ಈ ಹಿಂದೆ ಕೂಡ ಅವರು ಹೇಳಿದರು, AWದು ಏನು ಹಿಯರಿಂಗ್ ನಡಿಬೇಕಾದ್ರೆ ನಾವು ಎನಿ ಕಂಡೀಷನ್ ಈ ಒಂದು KPSCಯನ್ನು ಕ್ಲೀನ್ ಮಾಡ್ತೀವಿ, ಈ ಒಂದು ಭ್ರಷ್ಟರ ಏನಿದೆ ವ್ಯವಸ್ಥೆಯನ್ನು ಸರಿಪಡಿಸೋದಕ್ಕೆ ನಮ್ಮ ಕೈಲಾದಷ್ಟು ಪ್ರಯತ್ನ ಮಾಡ್ತೀವಿ ಅಂತ. ಅಗೇನ್ ಈ ಒಂದು KPSCಯ ಕರಾಳ ಒಂದು ಸತ್ಯವನ್ನು ಎಳೆ ಎಳೆಯಾಗಿ ಅವರು ಬಿಚ್ಚಿಡೋದಕ್ಕೆ ಹೊರಟಿದ್ದಾರೆ ಆ್ಯಂಡ್ ಬಿಚ್ಚಿಡ್ತಾ ಇದ್ದಾರೆ ಕೂಡ. ಸ್ಪೆಷಲಿ ಈ ಒಂದು KPSCಯ ಸದಸ್ಯರ ನೇಮಕಾತಿಗೆ ಸಂಬಂಧಪಟ್ಟಾಗೆ ಅವರು ಹಲವಾರು ವಿಷಯಗಳನ್ನು ಇಲ್ಲಿ KPSCಯ ಪರ ವಕೀಲರಿಗೆ ಮತ್ತು ಅಡ್ವೊಕೇಟ್ ಜನರಲ್ಗೆ ಕ್ವಶನನ್ನು ಕೇಳಿದ್ದಾರೆ ಈ ಹಿಂದಿನ AW ಹಿಯರಿಂಗಲ್ಲಿ. ಸ್ಪೆಷಲಿ ಮೊದಲೇ ಕೂಡ ನಾನು ಒಂದು ವಿಡಿಯೋದಲ್ಲಿ ಹೇಳಿದ್ದೆ ನಿಮಗೆ, KPSCಯ ಒಂದು ಅಧ್ಯಕ್ಷರ ನೇಮಕಾತಿಯ ಅಕ್ರಮವಾಗಿ ಆಗಿದೆ ಅಂತ. ಅಲ್ಲಿ ಯಾವುದೇ ಸಕ್ರಮ ಅನ್ನೋದಿಲ್ಲ. ಕಾರಣ ಆ ಒಂದು ಅರ್ಹತೆಗಳಿಗೆ KPSCಯ ಈಗಿರುವಂಥ ಪ್ರಸ್ತುತ ಅಧ್ಯಕ್ಷರು ಅರ್ಹರಲ್ಲ. ಅಲ್ಲಿ ಹಲವಾರು ಕಾರಣಗಳಿಂದಾಗಿ ಅವರನ್ನು ಬೇರೆ ಬೇರೆ ಮಾರ್ಗದ ಮೂಲಕ ಅಥವಾ ಯಾವುದೋ ಒಂದು ಆಮಿಷದಿಂದಲೂ ಆಯ್ಕೆ ಮಾಡಿ ತಂದಿದ್ದಾರೆ. ಅವರಿಂದಲೇ ಭ್ರಷ್ಟಾಚಾರದ ಒಂದು ಮೂಲ ರೂಪ ಆಗಿದ್ದು ಅಂತ ಹೇಳಿದ್ದೆ. ಈಗ ಬರೀ ಅಧ್ಯಕ್ಷರು ಒಬ್ಬರನ್ನ ನಾವಿಲ್ಲಿ ಬ್ಲೇಮ್ ಮಾಡೋಕ್ಕಾಗಲ್ಲ, ಅದ್ರ ಜೊತೆ ಸದಸ್ಯರ ಪಾಲು ಕೂಡ ಇರುತ್ತೆ. ಈಗ KPSC ಸದಸ್ಯರಾಗಬೇಕು ಅಂತಂದರೆ ಅವರು ಕೂಡ ಒಂದಿಷ್ಟು ಆಸೆ ಆಮಿಷಗಳಿಂದನೇ ಬಂದಿರ್ತಾರೆ. ಅದಕ್ಕೆ ಕೆಲವೊಂದಿಷ್ಟು ಅರ್ಹತೆಗಳು ಕೂಡ ಇವೆ. ಒಂದು ಯಾವುದೇ ಪಬ್ಲಿಕ್ ಸರ್ವಿಸ್ ಕಮಿಷನ್ಗೆ ಮೆಂಬರ್ ಆಗಬೇಕಂದ್ರೆ ಆತನಿಗೆ ಒಂದಿಷ್ಟು ನಿರ್ದಿಷ್ಟವಾದಂಥ ಅರ್ಹತೆಗಳಿರಬೇಕು, ಆತನ ಮೇಲೆ ಯಾವುದೇ ಭ್ರಷ್ಟಾಚಾರ ಆರೋಪಗಳಿರಬಾರ್ದು. ಬಟ್ ಅದು ಯಾವುದನ್ನು ಕೂಡ KPSC ಲೆಕ್ಕಿಸಲ್ಲ. ನೇರ ನೇರವಾಗಿ ಅಥವಾ ದೊಡ್ಡ ಭ್ರಷ್ಟನಾಗಿದ್ದರೆ ಮಾತ್ರ ಅಂತ ಅದನ್ನು KPSC ತರುತ್ತೆ. ಲೈಕ್ ಇತ್ತೀಚೆಗೆ ತಂದಿರುವಂಥ ಕೆಲವೊಂದಿಷ್ಟು ಸದಸ್ಯರು. ಈಗ ಈ ವಿಷಯಕ್ಕೆ ಕೋರ್ಟ್ ಹೇಳಿರುವಂಥದ್ದು ಏನು ಅಂತಂದರೆ, ಒಂದು ಶೋಧನಾ ಸಮಿತಿ ಅಂತ ರಚನೆ ಮಾಡಬೇಕು ಈ ಒಂದು ಅಧ್ಯಕ್ಷ KPSCಯ ಸದಸ್ಯರನ್ನ ಆಯ್ಕೆ ಮಾಡಬೇಕಾದ್ರೆ. ಬಟ್ ಇವರು ಯಾವುದೇ ಶೋಧನಾ ಸಮಿತಿಯನ್ನು ರಚಿಸದೆ ನೇರ ನೇರವಾಗಿ KPSCಗೆ ಸದಸ್ಯರನ್ನು ಆಯ್ಕೆ ಮಾಡುವಂಥ ಪ್ರಕ್ರಿಯೆಯನ್ನು ಮಾಡ್ತಾರೆ. ಇದ್ರ ವಿರುದ್ಧ ಈಗ ಹೈಕೋರ್ಟ್ನ ನ್ಯಾಯಮೂರ್ತಿಗಳು ತುಂಬ ಬೇಸರವನ್ನು ವ್ಯಕ್ತಪಡಿಸಿದ್ದಾರೆ. ಆ್ಯಂಡ್ ವಿತಿನ್ 15 ಡೇಸ್ ಒಳಗಡೆ ನೀವು ಯಾವ ಒಂದು ಶೋಧನಾ ಸಮಿತಿನ ರಚಿಸಿದ್ದೀರಾ ಅದ್ರ ಬಗ್ಗೆ ಮಾಹಿತಿಯನ್ನು ತಂದುಕೊಡಿ ಅಂತ ಕೇಳಿದ್ದಾರೆ. ಅಷ್ಟೇ ಅಲ್ಲದೆ ಈ ಒಂದು ವಿಚಾರದಲ್ಲಿ ಹಲವಾರು ವಿಷಯಗಳನ್ನು ಹೇಳಿದ್ದಾರೆ. ಆ್ಯಂಡ್ ಈ ಒಂದು ಪರೀಕ್ಷೆ ಏನಾಯಿತು, AWದು ಅಕ್ರಮ, ಅಲ್ಲಿ ಒಂದು ಅಧಿಕಾರಿಯನ್ನು ಬಂಧನ ಮಾಡೋದು ಗ್ಯಾರಂಟಿ ಅಂತ ಹೇಳಿದ್ದಾರೆ. ಅದರ ಜೊತೆ KAS ಮರುಪರೀಕ್ಷೆ ಈಗ ಆಲ್ರೆಡಿ ಏನು ನ್ಯಾಯಾಲಯಕ್ಕೆ ಪ್ರಕರಣ ಹೋಗಿದೆ. ಗೌರವಾನ್ವಿತ ನ್ಯಾಯಾಧೀಶರು ನಾವು ಮುಂದಿನ ವಾರ ಇದರ ಪ್ರಕರಣವನ್ನು ವಿಚಾರಣೆಗೆ ಕೈಗೆತ್ತಿಕೊಳ್ತೀವಿ ಅಂತ ಹೇಳಿದರು. ಈಗ ಮುಂದಿನ ವಾರದಲ್ಲಿ ಹಲವಾರು ರಜೆಗಳಿವೆ, ಸರ್ಕಾರಿ ರಜೆ ಆಗಿರ್ಬೋದು, ಬೇರೆ ಬೇರೆ. ಸೊ ಇನ್ ಕೇಸ್ ಆಫ್ ನಮಗೆ ಹಿಯರಿಂಗ್ ಏನಾದರೂ ಕೊನೆಯ ವಾರದಲ್ಲಿ ಬಂದರೂ ಕೂಡ, ನೆಕ್ಸ್ಟ್ ವಾರದಲ್ಲಿ ಬಂದರೂ ಆ ಕಡೆ ಸ್ಟೇ ಒಂದೇ ಒಂದು ವಿಚಾರಣೆಗೆ ಏನಾದರೂ ಹೈಕೋರ್ಟ್ ಸ್ಟೇ ಕೊಟ್ಟರೆ ಮುಖ್ಯ ಪರೀಕ್ಷೆಗೆ KPSC ಅವರಿಗೆ ಸ್ಟೇ ವೆಕೇಟ್ ಮಾಡಿಸೋದು ತುಂಬ ಕಷ್ಟ ಆಗುತ್ತೆ. ಕಾರಣ ಆ ಕಡೆ ಉಳಿದಿರುವಂಥದ್ದು ಒಂದು 4-5 ದಿನ ಮಾತ್ರ ಕೋರ್ಟ್ ವರ್ಕಿಂಗ್ ಡೇಸ್ ಇರುತ್ತೆ. ಸೊ ಇನ್ ಕೇಸ್ ಸ್ಟೇ ಸಿಕ್ತು ಅಂತಂದರೆ ನಾವು ಎಸ್ಪೆಷಲಿ ಒಂದು ಫೈಟ್ ಮಾಡ್ತಾ ಇರುವಂಥ ಕನ್ನಡ ಮಾಧ್ಯಮ ಆಸ್ಪಿರೆಂಟ್ಸು ಸೇಫ್ ಆಗ್ತೀವಿ ಈ ಒಂದು ಹೋರಾಟದಲ್ಲಿ. ಇನ್ ಕೇಸ್ ಸ್ಟೇ ಸಿಕ್ಕಿಲ್ಲ, ಈ ಒಂದು ಪ್ರಕ್ರಿಯೆಗೆ ಕೋರ್ಟ್ ಏನಾದರೂ ಮತ್ತೆ ಹಿಯರಿಂಗ್ ಮುಂದೂಡಿತು ಅಂತಂದರೆ ಖಂಡಿತವಾಗಿಯೂ KPSC ಅವರಿಗೆ ಮುಖ್ಯ ಪರೀಕ್ಷೆ ನಡೆಸೋದಕ್ಕೆ ಅನುಕೂಲ ಮಾಡಿಕೊಟ್ಟಂಗೆ ಆಗುತ್ತೆ. ಸೊ ಇಲ್ಲಿ ಇದನ್ನು ತುಂಬ ಮುಖ್ಯವಾಗಿ ನೀವು ಈ ಕಾನೂನಾತ್ಮಕ ಹೋರಾಟದಲ್ಲಿ ನೆನ್ಪಿಡಬೇಕಾಗಿದ್ದು, ನಮಗೆ ಮೊದಲ ವಿಚಾರಣೆ ತುಂಬ ಮುಖ್ಯವಾಗಿರುತ್ತೆ, ಪ್ರಾಮುಖ್ಯತೆಯನ್ನು ಪಡೆದುಕೊಂಡಿದೆ. ಮೊದಲ ವಿಚಾರಣೆಯಲ್ಲೇ ಸಮರ್ಪಕವಾದಂಥ ದಾಖಲೆಗಳ ಸಲ್ಲಿಕೆಯಾಗಿ ವಕೀಲರ ವಾದವನ್ನು ಆಲಿಸಿ ಇನ್ ಕೇಸ್ ಜಡ್ಜ್ ಅವರು ಮಧ್ಯಂತರ ತಡೆಯನ್ನು ನೀಡಿಬಿಟ್ರೆ ಯಾವುದೇ ರೀತಿಯಾದಂಥ ಸಮಸ್ಯೆ ಇರಲ್ಲ. ಇಲ್ಲ ಅಂತಂದರೆ ಖಂಡಿತವಾಗಿ ಒಂದಿಷ್ಟು ಕಷ್ಟ ಆಗುತ್ತೆ ಅಂತ ಒಂದು ಸಾಧ್ಯತೆಗಳು ಇದೆ ಅಂತ ಈಗ ಆಲ್ರೆಡಿ ಮಾಹಿತಿಯಿಂದ ಗೊತ್ತಾಗ್ತಾ ಇದೆ. ಸದ್ಯಕ್ಕೆ ಇಷ್ಟು ಮಾಹಿತಿ ಇದೆ. ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.